ಹಾಯ್, ಹಲೋ, ನಮಸ್ಕಾರ. KRANTI BHOOMI WORLD THINKERS ನಲ್ಲಿ ಸ್ವಾಗತ. ನಾನು ಪೂಜಾ SP.
ಧರ್ಮರತ್ನ ಸಮಾಜ ಸೇವಕ, ಯುವ ಉತ್ಸಾಹಿ ತರುಣ, ಜಿಲ್ಲಾ ಮಟ್ಟದ ಪ್ರಶಸ್ತಿ ಪಡೆದಿರತಕ್ಕಂತಹ ಧರ್ಮರತ್ನ ವಿವೇಕ್ ದೀಪಕ್ ವಾಲಿರವರು ಬೀದರ್ ಜಿಲ್ಲೆಯ ಸುಕ್ಷೇತ್ರ ಹೊನ್ನಿಕೇರಿಯ ಶ್ರೀ ಸಿದ್ಧಲಿಂಗೇಶ್ವರ ದೇವಸ್ಥಾನದಲ್ಲಿ ಇಂದು 11,11,111 ರೂಪಾಯಿ ಮೌಲ್ಯದ ಬೆಳ್ಳಿಯ ಶ್ರೀ ಸಿದ್ಧಲಿಂಗೇಶ್ವರರ ಮೂರ್ತಿಯನ್ನು ಅರ್ಪಿಸಿದರು. ಇಲ್ಲಿ ಶಿವಶರಣಪ್ಪ ವಾಲಿ ಅವರ ಪುತ್ರರಾಗಿರ್ತಕ್ಕಂತಹ ದೀಪಕ್ ವಾಲಿ, ಅವರ ಮೊಮ್ಮಗ ಆಗಿರ್ತಕ್ಕಂತಹ ವಿವೇಕ್ ದೀಪಕ್ ವಾಲಿ ದಂಪತಿಗಳ ಸಮೇತವಾಗಿ, ಪರಿವಾರದ ಸಮೇತವಾಗಿ ಆಗಮಿಸಿ ಶುಭ ಕಾರ್ಯ ನೆರವೇರಿಸಿದರು.
ಲಿಂಗಾಧೀನಂ ಜಗತ್ಸರ್ವಲಿಂಗ ಬ್ರಹ್ಮಾಂಡಮೇವ ಚ ತಲ್ಲಿಂಗಂ ಜಂಗಮಾಧೀನಂ ಜಂಗಮೋ ಮಮ ದೇವತಾ. ಜಕಾರಂ ಗುರುರೂಪಂ ಚ ಗಕಾರಲಿಂಗಮೇವ ಚ ಮಕಾರಂ ಜಂಗಮಂ ಚೈವ ಸರ್ವಕರ್ತಾದ ಜಂಗಮಾಃ. ಯಶಿವೋ ನಾಮ ರೂಪಾಭ್ಯಾಂ ಯಾ ದೇವಿ ಸರ್ವಮಂಗಳಾಃ ತ್ರಯೋ ಸಂಸ್ಮರಣಾತಂ ಸಂಸರ್ವದೋ ಜಯಮಂಗಲಂ. ತಲ್ಲಿಂಗಂ ಜಂಗಮಾಧೀನಂ ಜಂಗಮೋ ಮಮ ದೇವ. ವಾಲಿ ಒಲಿದನು ಹಾಲದಲಿದನು ಲೋಲ ಶ್ರೀ ಗುರುರಾಯಿಗೆ ದೂರ ದುರಿತವ ದೂರ ಮಾಡಿದ ಸೂರ ಸನ್ಮುಖ ಸ್ವಾಮಿ ಶರಣು ಜನನಿಗೆ ವರವ ನಿತ್ಯನ ಪರಮ ಪಾರ್ವತಿ ಅರಸಗೆ ದರವದಿ ಕಾವಾದ ಸಿದ್ಧಾಪುರದ ಸಿದ್ಧಾನಾಥಗೆ ಕರ್ಪೂರಾರತಿ ಬೆಳಗಿರೆ ಕಾರುಣ್ಯಕರ ದೇವ ಕರುಣಾಲ ವಿರೂಪಾಕ್ಷಿಗೆ. ಕರ್ಪೂರ ಗೌರಂ ಕರುಣಾವತಾರಂ ಸಂಸಾರ ಸಾರಂ ಭುಜಗೇಂದ್ರಹಾರಂ ಸದಾ ವಸಂತಂ ಹೃದಯಾರವಿಂದೇ ಭವಂ ವಾಲಿ ಚೈತನ್ಯಮಾ. ಶ್ರೀ ಮಲ್ಲಿಕಾರ್ಜುನ ಭಗವಾನ್ ಕಿ ಹರ ನಮಃ ಪಾರ್ವತಿ ಪದೇ ಶಿವ ಹರ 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 ಮಹಾದೇವ. ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜೈ. ಸಿದ್ಧಲಿಂಗೇಶ್ವರ ಮಹಾರಾಜ್ ಕಿ ಜಯ. ಮಂಗಲಂ ಜಯ ನಮಃ ಪಾರ್ವತಿ ಪದೇ ಶಿವ ಹರ ಹರ ಮಹಾದೇವ. ಕವಚ ಕೆಳಗೆ.
ಭಾರತ ಪುಣ್ಯಭೂಮಿ, ದೇವಭೂಮಿ, ಪವಿತ್ರ ಭೂಮಿ, ವಿಶ್ವದಲ್ಲೇ ಶ್ರೇಷ್ಠವಾದಂಥ ಭೂಮಿ ಭಾರತ. ಭಾರತದಲ್ಲಿ ಅನೇಕ ತೀರ್ಥಕ್ಷೇತ್ರಗಳು, ಪುಣ್ಯಕ್ಷೇತ್ರಗಳು, ತಪಸ್ವಿ ಕ್ಷೇತ್ರಗಳು ಇವೆ. ಅದರಲ್ಲಿ ಬೀದರ್ನಲ್ಲಿ ಅತಿ ಮುಖ್ಯವಾದಂಥ ಒಂದು ಕ್ಷೇತ್ರ ಅನೇಕರಿಗೆ ಗೊತ್ತಿದ್ದೂ ಗೊತ್ತಿಲ್ಲದಂತೆ ಆಗಿದೆ. ಯಾಕಂದರೆ ಇಲ್ಲಿಯ ಹೊನ್ನಿಕೇರಿಯ ಶ್ರೀ ಸಿದ್ದೇಶ್ವರ ದೇವಸ್ಥಾನ ಅತಿ ಪುರಾತನವಾದದ್ದು, ಅತಿ ಶ್ರೇಷ್ಠವಾದದ್ದು, ಜಾಗೃತ ಸ್ಥಾನವಾಗಿದೆ. ಈ ಸ್ಥಾನದಲ್ಲಿ ಮಹಾರಾಷ್ಟ್ರ, ಆಂಧ್ರ, ಕರ್ನಾಟಕ ಹಾಗೂ ಭಾರತದ ಬೇರೆ ಬೇರೆ ಕಡೆಯಿಂದ ಇಲ್ಲಿ ನೆಲೆಸಿದಂಥ ಜನರು, ಇಲ್ಲಿನ ಮೂಲದವರು ಬೇರೆ ಕಡೆ ಹೋಗಿ ಉಳಿದಾರೆ. ಅಲ್ಲಿ ಎಲ್ಲರೂ ಬಂದು ಇಲ್ಲಿ ತಮ್ಮ ಸೇವೆಯನ್ನು ಸಲ್ಲಿಸ್ತಾ ಇದ್ದಾರೆ. ವಾಲಿ ಫ್ಯಾಮಿಲಿ ಈ ದೇವಸ್ಥಾನಕ್ಕೆ ಮೊದಲಿನಿಂದ ಇದು ನಮ್ಮ ಕುಲದೇವತಾ ಅಂತ ಹೇಳಿ ನಡ್ಕೊಂಡು ಬಂದಿದ್ದದ. ಅದಕ್ಕಾಗಿ ಮುಂದೆ ಇನ್ನು ನಮ್ಮ ಮೊಮ್ಮಕ್ಕಳು ಸಹಿತ ಅದೇ ರೀತಿ ನಡ್ಕೊಂಡು ನಡ್ತಾ ಇದ್ದಾರೆ. ದೀಪಕ್ ಮಗ ವಿವೇಕ ಈ ವಾಲಿ ಪರಿವಾರ ವತಿಯಿಂದ ಇಲ್ಲಿ ಶಿವನ ಒಂದು ಒಳ್ಳೆಯ ಬೆಳ್ಳಿಯ ಮೂರ್ತಿಯನ್ನು ಮಾಡಿ ಉಗಾದಿಯ ಶುಭ ಮುಹೂರ್ತದಲ್ಲಿ ಸ್ಥಾಪನೆಯನ್ನು ಮಾಡಿದ್ದಾರೆ. ಸರ್ವರಿಗೆ ಶುಭವಾಗಲಿ, ಸರ್ವರಿಗೆ ಮಂಗಲವಾಗಲಿ, ಎಲ್ಲರಿಗೆ ಕಲ್ಯಾಣವಾಗಲಿ. ಒಂದೇ.
ಇಂದು ವಿವೇಕ್ ದೀಪಕ್ ವಾಲಿ ಫೌಂಡೇಶನ್ ವತಿಯಿಂದ ಫೌಂಡೇಶನ್ನ ಅಧ್ಯಕ್ಷರಾಗಿರ್ತಕ್ಕಂಥ ವಿವೇಕ್ ದೀಪಕ್ ವಾಲಿ ಅವರು ಹೊನ್ನೇಕೆರೆ ಸಿದ್ದೇಶ್ವರ ದೇವರ ಒಂದು ಮೂರ್ತಿ 11 ಕೆಜಿಯ ಮೂರ್ತಿ ಪ್ರತಿಷ್ಠಾಪನೆ ಮಾಡಿದ್ದಾರೆ. ಬೆಳ್ಳಿಯ ಮೂರ್ತಿ ದೇವರಿಗೆ ದೇಣಿಗೆಯಾಗಿ ನೀಡಿ ಪ್ರತಿ ವರ್ಷದಂತೆ ಈ ವರ್ಷವೂ ಸಹ ಅವರು ಎಲ್ಲ ಸಾಮಾಜಿಕ ಕಾರ್ಯಗಳಲ್ಲಿ ನೆರವೇರಿಸ್ತಾ ಜೊತೆಗೆ ದೈವಿಕ ಕಾರ್ಯಗಳಲ್ಲೂ ಸಹ ತಲ್ಲೀನರಾಗಿರ್ತಾರೆ ಸದಾ. ಹೊನ್ನೇಕೆರೆ ಸಿದ್ದೇಶ್ವರ ಅನುಗ್ರಹ ಅವರ ವಾಲಿ ಕುಟುಂಬದ ಮೇಲೆ ಸದಾ ಇರಲೆಂದು.
ತಮ್ಮ ಹೆಸರು?
ನಾಗೇಶ್ ಬಿರಾದರ್.
ವಿವೇಕ್ ಚಿಲ್ಲರ್ಗಿ.
ಸಂಗಮೇಶ್ ಮರ್ತೋಳಿ. ರಾಜ್ಕುಮಾರ್ ಜಮಾದಾರ್. ರಾಜ್ಕುಮಾರ್ ಜಮಾದಾರ್.
ದೀಪಕ್ ಅಷ್ಟಿಗೇಕರ್.
ಸಾಯಿಕುಮಾರ್ ವಡ್ಡೆ ಅರ್ನಾಳಿ. ಚಂದ್ರಕಾಂತ್ ವಿಶ್ವಕರ್ಮ.
ಮಲ್ಲಿಕಾರ್ಜುನ್ ಬಿರಾದಾರ್ ಡಂಗುರ್ಗಿ.
ರಾಮಚಂದ್ರ ವಿಶ್ವಕರ್ಮ.
ಮಲ್ಲಿಕಾರ್ಜುನ ಭಗವಾನ್ ವೇಕ್ ನಾಮಧೇಶ ಕುಂಕುಮ ಭಾಗ್ಯವತಿ ಧರ್ಮಪತ್ನಿ ಶ್ರೀಮತಿ ಪಲ್ಲವಿ ನಾಮಧೇಯಾಯಾः ಗೃಹಲಕ್ಷ್ಮಿ ಶ್ರೀಮತಿ ಶ್ರೇಯಾ ನಾಮಧೇಯಾಯಾः ಸಹ ಪುತ್ರಕಸ್ಯ ಅಕ್ಷಯ ನಾಮಧೇಯಸ್ಯ ಸಹ ವಾಲಿ ಪರಿವಾರ ಮಲ್ಲಿಕಾರ್ಜುನ ನಾಮಧೇಯಸ್ಯ ಪದ್ಮಾವತಿ ನಾಮಧೇಯಸ್ಯ ಅರವಿಂದ ನಾಮಧೇಯಸ್ಯ ರತ್ನಾಮ ನಾಮಧೇಯಸ್ಯ ರಜನೀಶ್ ನಾಮಧೇಯಸ್ಯ ಅಂಜನಾ ನಾಮಧೇಯಾಯಾः ಸಮಸ್ತ ವಾಲಿ ಪರಿವಾರ ಶ್ರೀ ಮಹಾವಂಶ ಪರಂಪರಾ ಶ್ರೀ ಆರಾಧ್ಯ ದೇವತಾ ಸಿದ್ಧಲಿಂಗೇಶ್ವರ ಪೂಜಾ ಅರ್ಚನಾ ಅಭಿಷೇಕ ನವವಿಗ್ರಹ ಸಮೇತ ಮಲ್ಲಿಕಾರ್ಜುನ ಪ್ರಥಮ ಶ್ರೀ ಮಹಾದೇವತಾ ಸಿದ್ಧಲಿಂಗೇಶ್ವರ ಸಂಕಲ್ಪಮಸ್ತು ಸಮೇತ ಶ್ರೀ ಮಹಾದೇವತಾಭ್ಯೋ ನಮೋ ನಮಃ.
ಪಲ್ಲವಿ, ಮಲ್ಲಿಕಾರ್ಜುನ, ಪದ್ಮಾವತಿ, ಅರವಿಂದ, ರತ್ನ, ಡಾಕ್ಟರ್ ರಜನೀಶ್, ಅಂಜನಾ, ಸಮಸ್ತ
ಶ್ರೀ ಮಹಾದೇವತಾಭ್ಯೋ ನಮೋ ನಮಃ. ಗುರು ಹಿರಿಯರ ಸಂಕಲ್ಪಮಸ್ತು. ಅಮ್ಮವ್ರದ್ದು ಸಂಕಲ್ಪ ಇತ್ತಂತ, ಅಜ್ಜಿಯವ್ರದ್ದು ಸಂಕಲ್ಪ ಇತ್ತಂತ, ಅವ್ರ ಸಂಕಲ್ಪ ಪರಿಪೂರ್ಣ ಮಾಡಿದ್ರು.
ಏನು ಅದು ಮಾಡಿದ್ರು. ಅದೇ
ಸಹ ಸಹ ದೇವತಾಭ್ಯೋ ಸಮೇತ ಶ್ರೀ ಪೂಜಾಂ ಸಂಕಲ್ಪೇನ ಪ್ರತಿಗೃಹ್ಯತಾಂ ಸಮೇತ ಶ್ರೀ ಮಹಾದೇವತಾಭ್ಯೋ ನಮೋ ನಮಃ. ಪೂಜಾಂ ಕರೀಶಿನಿಂ ಸಮೇತ ಶ್ರೀ ಮಹಾದೇವತಾ ಸುಪ್ರಸನ್ನೋ ವರದೋ ಭವತು. ಅನ್ರಿ ಮಮ ಕ್ಷೇಮ ಸ್ಥೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಪುಣ್ಯಕ್ಷೇತ್ರ ಆರಾಧ್ಯ ದೇವತಾ ಪರಂಪರಾ ವಂಶ ಸಿದ್ಧಲಿಂಗೇಶ್ವರ ಆರಾಧ್ಯ ದೇವತಾ ಕುಲದೇವತಾ ಮಲ್ಲಿಕಾರ್ಜುನ ಸಿದ್ಧಲಿಂಗೇಶ್ವರ ನವದಿವಸ ನವಮಾಸ ನವನಕ್ಷತ್ರ ಸಮೇತ ಮಲ್ಲಿಕಾರ್ಜುನ ಲಿಂಗೇನ ವಿಗ್ರಹ ವಸ್ತ್ರ ಸಮೇತ ಸಂಪೂರ್ಣ ಸಂಕಲ್ಪೇನ ಸದಾಕಾಲ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಸಗುಣ ವಂದಿತ ಪಾರ್ವತಿ ಪರಮೇಶ್ವರ ಕೃಪಾಕಟಾಕ್ಷ ಸಿದ್ಧಿರಸ್ತು ಸದಾಕಾಲ ಮಲ್ಲಿಕಾರ್ಜುನ ಅನುಗ್ರಹೇಣ ವಿಗ್ರಹ ಸ್ವಯಂ ವಿಗ್ರೇಣ ಲಿಂಗೇನ ವಿಗ್ರಹ ಪ್ರತಿಷ್ಠಾಪ್ಯ ಸಮೇತ ಮಲ್ಲಿಕಾರ್ಜುನ ಅಭಿಷೇಕ ಸಂಕಲ್ಪಮಸ್ತು.
ಮಮ ಕ್ಷೇಮ ಸ್ಥೇಮ ಸ್ಥೈರ್ಯ ಧೈರ್ಯ ವೀರ್ಯ ವಿಜಯ ಅಭಯ ಪುಣ್ಯಕ್ಷೇತ್ರ ಆರಾಧ್ಯ ದೇವತಾ ಪರಂಪರಾ ವಂಶ ಸಿದ್ಧಲಿಂಗೇಶ್ವರ ಆರಾಧ್ಯ ದೇವತಾ ಕುಲದೇವತಾ ಮಲ್ಲಿಕಾರ್ಜುನ ಸಿದ್ಧಲಿಂಗೇಶ್ವರ ನವದಿವಸ ನವಮಾಸ ನವನಕ್ಷತ್ರ ಸಮೇತ ಮಲ್ಲಿಕಾರ್ಜುನ ಲಿಂಗೇನ ವಿಗ್ರಹ ವಸ್ತ್ರ ಸಮೇತ ಸಂಪೂರ್ಣ ಸಂಕಲ್ಪೇನ ಸದಾಕಾಲ ಆಯುರಾರೋಗ್ಯ ಐಶ್ವರ್ಯ ಅಭಿವೃದ್ಧ್ಯರ್ಥಂ ಅಖಿಲಾಂಡಕೋಟಿ ಬ್ರಹ್ಮಾಂಡ ನಾಯಕ ಸಗುಣ ವಂದಿತ ಪಾರ್ವತಿ ಪರಮೇಶ್ವರ ಕೃಪಾಕಟಾಕ್ಷ ಸಿದ್ಧಿರಸ್ತು ಸದಾಕಾಲ ಮಲ್ಲಿಕಾರ್ಜುನ ಅನುಗ್ರಹೇಣ ವಿಗ್ರಹ ಸ್ವಯಂ ವಿಗ್ರೇಣ ಲಿಂಗೇನ ವಿಗ್ರಹ
ಸದಾಕಾಲ ಕುಟುಂಬ ಪರಿವಾರ ಅಖಿಲಾಂಡ ಕೋಟಿ ಬ್ರಹ್ಮಾಂಡ ನಾಯಕ ಸಗುಣ ವಂದಿತ ಸದಾಕಾಲ ಕುಟುಂಬ ಕುಲ ಉದ್ಧಾರ ವಂಶ ಉದ್ಧಾರ ಸದಾಕಾಲ ವಂಶ ಪರ್ಯಂತರ ಸದಾಕಾಲ ಶುಭ ಕಾರ್ಯ ಸಂತನ ಭಾಗ್ಯ ಅನುಗ್ರಹ ವಿಜಯ ಪ್ರಾಪ್ತಿ ಸಿದ್ಧಿರಸ್ತು. ಓಂ ಯಮಂಗಲವಿಶೇಷಣ ವಿಶಿಷ್ಟಾಯಮಸ್ಯಾಂ ಶ್ರೀಮಹನ್ನಾಮದೇಶ ಶ್ರೀಮಹಾದೇವತಾಭ್ಯೋ ನಮೋ ನಮಃ. ಪೂಜಾಂ ಸಂಕಲ್ಪೇನ ಪ್ರತಿಗೃಹ್ಯತಾಂ ಸಮೇತ ಶ್ರೀಮಹಾದೇವತಾಭ್ಯೋ ನಮೋ ನಮಃ. ಪೂಜಾವಾಕ್ಯಂ ಗೃಹೀತ್ವಾ ನಮಸ್ತೆ ಅಸ್ತು ತನ್ಮನೆ ಬಾಹುಭ್ಯಾಮುದತೆ ನಮಃ. ಯಾತ ಇಶಿಶಿವತಮಾ ಶಿವಂ ಬಭುವತೆ ಧನುಃ ಶಿವಾಶಿರಭ್ಯಾಯತವತಯಾನೋ ರುದ್ರಮಡಯಃ ಯಾತೆ ರುದ್ರಶಿವಾತನೋರಘೋರ ಪಾಪಕಾಶಿಃ ತಯಾ ನಸ್ತನವಾಶಂ ತಮಯಾ ಗಿರಿಶಂತಾಭಿಚಾಕಶಿಃ ಯಾಮಿಷಂ ಗಿರಿಶಂತಃ
बाबन फोन कुठे?
ಶಿವಾಂ ಗಿರಿತನಂ ಕುರು ಮಾಹಿಕಂ ಶಿವಪುರುಷಂ ಶಿವತಾಂ ಶಿವೇನ ವಸಾಸ್ವರ್ಣವತಾ ಬಭ್ರುಸ್ಮಂಗಲಾಃ ಯೋಚೇಮಾಗಂ ರುದ್ರಾಭಿತೋ ದಿಕ್ಷುಶ್ರುತಾಃ ಸಹಸ್ರಶ ವೈಶಾಖಂ ಹೇಡೀಮಹೇ ಅಸಯೋ ಸರ್ಪತಿನೀಲಗ್ರೀವ ವಿಲೋಹಿತಾಃ ಉತೈನಂ ಗೋಪ ಅದೃಶನ್ನ ದೃಶನ್ನುದಾರ್ಯಃ ಉತೈನಮಿಷ ಭೂತಾನಿ ಸದೃಷ್ಟೋ ಮಣಯಃ ಪುನಃ ನಮೋ ನೀಲಗ್ರೀವರೋಚಃ ಉತೈನಮಿಷ ಭೂತಾನಿ ಸದೃಷ್ಟೋ ಮಣೆ ಅತೋ ಯ ಅಸ್ಯ ತತ್ವಾನಂ ತೇಭ್ಯೋ ಕರಂ ನಮಃ.
ಅದು ಆಕ್ಟಿವ್ ಫೋನ್. ಇನ್ನೊಂದು.
तं च धन्वनस्तमवेराज्ञवज्यां याचते शिवः पराता भगव अपा अवातत्यधनस्तं सहस्राक्षिशिधिशिधे निषिधिल्यानामुका शिवो न समनापवा विज्यं धनकपर्दिनो विशल्य बाणवागुमताने शन्नस्य शिव आभरस्य निषङ्गतिः याते हेतर्वीरष्टमस्ते बभुवते धनुः नयस्मान् विस्तृतसमय क्षमया परिभुज वे नमः। नमस्ते अस्तु भगवान् विश्वेश्वराय महादेवाय त्र्यम्बकाय त्रिपुरान्तकाय त्रिकाग्निकालाय कालाग्निरुद्राय नीलकण्ठाय मृत्युञ्जयाय।
लिंगेश्वर महाराज।
यास्ते सहस्रगं हेतयतमशिनपञ्चताः सहस्राणि सहस्रशो रुद्रभूम्यां तेषां सहस्रयोजने वदन्वानि तन्मसि नमो रुद्रेभ्यः पृथिव्यां ये अन्तरिक्षे देवी ये दिवे शर्मन्नमोत वर्षमशमस्तेभ्यो दशा प्राचीर्दशा दक्षिण अनंत अनंतवा अर्पिಸಿ ಅನಂತ ಲೋಕವಾ ಅನಂತ ಶ್ರೀ ಗುರು ಮಲ್ಲಿಕಾರ್ಜುನ ಗಾರುತಿ ಬೆಳಗುವೆನು. ಗುರುರೂಪಧಾರಾಯ ಗುರುರಾಜಿರಾಜ ಪರಿಭೂತಾದೇಹಾಯ ಮಂಗಳಂ ಶಿವ ವಿಶ್ವೈಕಪಾದಾಯ ಮಂಗಲಂ. ಕರ್ಪೂರಾರತಿ ಬೆಳಗಿರಿ
ಕಾರುಣ್ಯ
ನೀಲಕಂಧರ ನಿಗಮ ಗೋಚರ ಬಾಲಚಂದ್ರ ವರದೆ
ಭವನ್ ಭವಾನಿ ಚೈತನ್ಯಮಾನಿ.
ಗುಣತೀತ ಕಾಂತ ಪರಬ್ರಹ್ಮ.
ವಿದ್ಯುತ್ ಗಿನಾಲ.
ಆಕಾಶ್ ಊಟ ಮಾಡ್ಬಿಡ. ಕಾಲಾಗ ನೋಡ್ರಪ್ಪ, ಗ್ಲಾಸಲ್ಲಿ ಕುಡಿಬೇಡ್ರವು.
ಬರ್ರಿ ಬಲ್ಕರ್ರಿ ನೀನು
ಹಾ, ಬರ್ತದೆ.
ಬರ್ರಿ.
ಅವ್ರದ್ದು ಧೂಳಿಯವ್ರ ನೋಡಿ, ಧೂಳಿಯವ್ರು.
ಇವತ್ತಿನ ವಾರ್ತಾ ಸಂಚಿಕೆ ಇಲ್ಲಿಗೆ ಮುಕ್ತಾಯವಾಗುತ್ತದೆ. ನಾಳೆ ಮತ್ತೆ ಭೇಟಿಯಾಗೋಣ ಇನ್ನಷ್ಟು ಹೊಸ ವಿಷಯಗಳೊಂದಿಗೆ. ನಾನು ಪೂಜಾ, ವಂದನೆಗಳು.